ಈಗಿನ ಕಾಲದಲ್ಲಿ ಒಂದು ಸಣ್ಣ ವಸ್ತು ಕಳೆದು ಹೋದ್ರೂ ಸಿಗೋದು ತುಂಬಾ ಕಷ್ಟ. ಹೀಗಾಗಿ ಕಳೆದು ಹೋದ ವಸ್ತುಗಳ ಬಗ್ಗೆ ಚಿಂತಿಸಿ ಪ್ರಯೋಜನವಿಲ್ಲ ಅಂತಾರೆ. ಎಲ್ಲಾದ್ರೂ ಸಿಕ್ಕ ವಸ್ತುಗಳನ್ನ ತಮ್ಮದೆಂದು ಖುಷಿಯಿಂದ ತೆಗೆದುಕೊಂಡು ಹೋಗೋ ಜನರೇ ಜಾಸ್ತಿ. ಇದರ ನಡುವೆಯೂ ಸಿಕ್ಕ ವಸ್ತುವನ್ನ ತಮ್ಮದಲ್ಲ ಎಂದು ಪ್ರಾಮಾಣಿಕವಾಗಿ ವಾರಸುದಾರರಿಗೆ ವಾಪಸ್ ಒಪ್ಪಿಸಿರುವ ಜನರು ಸಹ ನಮ್ಮಲ್ಲಿ ಇದ್ದಾರೆ ಅಂದ್ರೆ ನೀವು ನಂಬಲೇಬೇಕು. ಹೌದು, ಇದಕ್ಕೆ ಉದಾಹರಣೆ ಅಂದ್ರೆ ಹಾಸನಾಂಬೆ ಸನ್ನಿಧಿಯಲ್ಲಿ ಪವಾಡವೊಂದು ನಡೆದಿದೆ. ಹಾಸನದ ಹಾಸನಾಂಬ ದೇವಸ್ಥಾನವು ವರ್ಷಕ್ಕೊಮ್ಮೆ ಬಾಗಿಲು ತೆರೆಯುತ್ತೆ. ಈಕೆಯ ಆಶೀರ್ವಾದ ಪಡೆಯಲು ಕೇವಲ ರಾಜ್ಯದ ಜನರು ಮಾತ್ರವಲ್ಲ, ದೇಶದ ಮೂಲೆ ಮೂಲೆಗಳಿಂದಲೂ ಸಹ ಭಕ್ತರು ಬರುತ್ತಾರೆ. ಈ ತಾಯಿಯನ್ನ ಸಪ್ತಮಾತೃಕೆ ಅಂಬಾದೇವಿ, ಮಹಾದೇವಿ ಎಂಬ ಹೆಸರಿನಿಂದ ಭಕ್ತರು ಕರೆದು ಪೂಜಿಸ್ತಾರೆ. ಇಂತಹ ಶಕ್ತಿಯುತ ಸನ್ನಿಧಿಯಲ್ಲಿ ಅಂದ್ರೆ ಹಾಸನಾಂಬೆ ಸನ್ನಿಧಿಯಲ್ಲಿ ಒಂದು ದೊಡ್ಡ ಪವಾಡ ನಡೆದಿದೆ. ಹೌದು, ಜನಜಂಗುಳಿಯಲ್ಲಿ ಬರೋಬ್ಬರಿ 6 ಲಕ್ಷ ರೂಪಾಯಿ ಮೌಲ್ಯದ ಗೋಲ್ಡ್ ಚೈನ್ ಕಳೆದುಕೊಂಡು ಕಂಗಾಲಾಗಿದ್ದ ಮಹಿಳೆಗೆ ಚೈನ್ ವಾಪಸ್ ಸಿಕ್ಕಿದೆ. ಮೈಸೂರಿನಿಂದ ಹಾಸನಾಂಬೆ ತಾಯಿಯ ದರ್ಶನಕ್ಕೆ ಆಗಮಿಸಿದ್ದ ಮಹಿಳೆಯೊಬ್ಬರು ದೇವಿಯ ದರ್ಶನ ಪಡೆಯುವ ವೇಳೆ ತಮ್ಮ ಚಿನ್ನದ ಸರವನ್ನ ಕಳೆದುಕೊಂಡಿದ್ರು. ಇದರಿಂದ ಕಂಗಾಲಾಗಿದ್ದ ಮಹಿಳೆ ಚಿನ್ನದ ಸರ ಹೋಯ್ತು ಎಂದು ಕಣ್ಣೀರಿಟ್ಟಿದ್ಲು. ಅಷ್ಟೇ ಅಲ್ಲ, ಯಾಕಾದ್ರೂ ದೇವಸ್ಥಾನಕ್ಕೆ ಬನ್ನು ಎಂದು ಗೋಳಾಡುತ್ತಿದ್ಲು. ಸೊ ಇದೇ ಸಮಯದಲ್ಲಿ ದರ್ಶನಕ್ಕೆ ಬಂದಿದ್ದ ವ್ಯಕ್ತಿಯೊಬ್ಬರಿಗೆ ಸನ್ನಿಧಾನದ ಆವರಣದಲ್ಲೇ ಚಿನ್ನದ ಸರ ಸಿಕ್ಕಿದೆ. ತಕ್ಷಣ ಆ ವ್ಯಕ್ತಿ ಚಿನ್ನದ ಸರವನ್ನ ಅಲ್ಲೇ ಇದ್ದ ಸ್ಕೌಟ್ಸ್ ಮತ್ತು ಗೈಡ್ಸ್ ಸೇವಾ ಕಾರ್ಯಕರ್ತರ ಮೂಲಕ ದೇವಾಲಯದ ಆಡಳಿತ ಮಂಡಳಿಗೆ ತಲುಪಿಸಿದ್ದಾರೆ. ಬಳಿಕ ಅಧಿಕಾರಿಗಳು ದೇವಸ್ಥಾನದ ಮೈಕಿನಲ್ಲಿ ಸರ ಸಿಕ್ಕಿರುವ ಬಗ್ಗೆ ಅನೌನ್ಸ್ ಮಾಡಿದ್ದಾರೆ. ಯಾವಾಗ ಮೈಕಿನ ಸೌಂಡ್ ಬಂತೋ ಸರ ಕಳೆದುಕೊಂಡ ಮಹಿಳೆ ಎದ್ನೋ ಬಿದ್ನೋ ಅಂತ ದೇವಾಲಯದ ಆಡಳಿತ ಕಚೇರಿಗೆ ಓಡೋಡಿ ಹೋಗಿದ್ದಾಳೆ. ಬಳಿಕ ದೇವಸ್ಥಾನದ ಸಿಬ್ಬಂದಿ ಮಹಿಳೆಯಿಂದ ಸರದ ಸರಿಯಾದ ಮಾಹಿತಿ ಪಡೆದುಕೊಂಡ್ರು. ನಂತರ ಅದು ಆ ಮಹಿಳೆಯದ್ದೇ ಸರ ಎಂದು ಚಿನ್ನದ ಸರವನ್ನ ಕೊಟ್ರು. 6 ಲಕ್ಷದ ಚಿನ್ನದ ಸರ ಮತ್ತೆ ತನ್ನ ಕೈ ಸೇರಿರುವುದು ತನ್ನ ಅದೃಷ್ಟ ಎಂದು ಖುಷಿ ಪಟ್ಟಿದ್ದಾಳೆ. ನಂತರ ಸಿಕ್ಕ ಚಿನ್ನದ ಸರವನ್ನ ತಂದು ಕೊಟ್ಟ ವ್ಯಕ್ತಿಯ ಪ್ರಾಮಾಣಿಕತೆಗೆ ದೇವಾಲಯದ ಆಡಳಿತ ಮಂಡಳಿ ಮತ್ತು ಅಧಿಕಾರಿಗಳು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಈ ಘಟನೆ ಹಾಸನಾಂಬೆಯ ಪವಾಡಕ್ಕೆ ಸಾಕ್ಷಿಯಾಗಿದೆ ಎಂದು ಹೇಳಲಾಗಿದೆ. ಇನ್ನು ಆ ವ್ಯಕ್ತಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ.